ನಮ್ಮ ದೊಡ್ಡಪ್ಪ ದಿವಂಗತ ಎಂ ವಿ ಕೃಷ್ಣಪ್ಪನವರು ಸ್ವಾತಂತ್ರ್ಯ ಹೋರಾಟಗಾರರು, ಕ್ವಿಟ್ ಇಂಡಿಯಾ ಮೂವ್ಮೆಂಟ್ನಲ್ಲಿ ಜೈಲ್ಗೆ ಹೋಗಿದ್ದವರು. ಅವರು ಸ್ವಾತಂತ್ರ್ಯ ಬಂದಾದಮೇಲೆ 6 ಸತಿ ಲೋಕಸಭೆಗೆ ಎಲೆಕ್ಟ್ ಆಗಿದ್ದರು. ಇವಾಗ ನಂದಿನಿ ಅಂತ ನೀವು ಕೇಳಿದ್ದೀರಲ್ಲ, ಕರ್ನಾಟಕ ಮಿಲ್ಕ್ ಫೆಡರೇಷನ್, ಅವೆಲ್ಲ ಶುರು ಮಾಡಿದ್ದು ನಮ್ಮ ದೊಡ್ಡಪ್ಪನೇ. ಹಳ್ಳಿ ಹಳ್ಳಿಗಳಲ್ಲಿ ಲಕ್ಷಾಂತರ ಜನಕ್ಕೆ ಒಂದು ಆದಾಯ ಬರೋಂಥ ಒಂದು ವ್ಯವಸ್ಥೆ ಮಾಡಿಕೊಟ್ರು. ಅದೇ ಥರ ನಮ್ಮ ತಂದೆ ದಿವಂಗತ ಎಂ ವಿ ವೆಂಕಟಪ್ಪನವರು ಅಸೆಂಬ್ಲಿ ಸ್ಪೀಕರ್ ಆಗಿದ್ದರು. ಅವರು 15ನೇ ವಯಸ್ಸಿಗೆ ಮೈಸೂರು ಚಲೋ ಸತ್ಯಾಗ್ರಹದಲ್ಲಿ ಜೈಲಿಗೆ ಹೋಗಿದ್ರು. ಈ ಒಂದು ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ನಮ್ಮ ಮತದಾರರು ನನಗೆ ಒಂದು ಅವಕಾಶ ಮಾಡಿಕೊಟ್ರೆ ಈ ಸತಿ ನಿಜವಾಗ್ಲೂ ಅದು ನನಗೆ ಒಳ್ಳೆ ರಿಸಲ್ಟು, ಅವ್ರಿಗೆ ಇನ್ನೂ ಒಳ್ಳೆ ರಿಸಲ್ಟ್ ಸಿಗತ್ತೆ ಅಂತ ನಾನು ಹೇಳ್ತೀನಿ. ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ನಾವೇ ಸರ್ಕಾರ ರಚಿಸ್ತೀವಿ. ಇಲ್ಲಿ ನಮ್ಮ ಸಿದ್ದರಾಮಯ್ಯನವರು, ಶಿವಕುಮಾರ್ ನೇತೃತ್ವದಲ್ಲಿ ಒಳ್ಳೆ ಸರ್ಕಾರ ನಡೆಸ್ತಾ ಇದ್ದೀವಿ. ಬಡವರ ಕಷ್ಟಗಳನ್ನ ನೋಡಿ 5 ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿದ್ದೀವಿ. ಇವಾಗ ಕಾರ್ಪೊರೇಷನ್ ಎಲೆಕ್ಷನ್ ನಡೆಯುತ್ತೆ, ಅಲ್ಲೂ ನಾವು ನಮ್ಮವರೇ ಗೆದ್ದಾದ್ಮೇಲೆ ನಮಗೆ ನಿಜವಾಗ್ಲೂ ಒಂದು ಟ್ರಿಪಲ್ ಎಂಜಿನ್ ಸರ್ಕಾರ ಥರ ಒಂದು ವ್ಯವಸ್ಥೆ ಆಗುತ್ತೆ. ಒಳ್ಳೆ ಅಭಿವೃದ್ಧಿ ಕೊಡಬೇಕು, ಕ್ವಾಲಿಟಿ ಆಫ್ ಲೈಫ್ ಇಂಪ್ರೂವ್ಮೆಂಟ್ ತರಬೇಕು, ಅದನ್ನು ಮಾಡೋಕ್ಕೆ ರೆಡಿಯಾಗಿದ್ದೀವಿ.